ಹ್ಞೂ ಬಿಸಿ ಬಿಸಿ ಮುದ್ದೆ, ಹಸೆಕಾಳ್ದು ಬಸ್ಸಾರು ಹ್ಞೂ ಬೋಲ್ ಚೆನ್ನಾಗೈತಿ. ಕಾಳಪ್ಪಳ ನೆಂಚ್ಕೊಂಡು ಉಣ್ತಿದ್ರೆ ಹ್ಞೂ ಬೋಲ್ ರುಚಿ ಆಗೈತಿ. ಹ್ಞೂ ಕಾಳಪ್ಪಳ ಖಾಲಿ ಆಗ್ಯಾವಿ, ಒಂದು ದಿವಸ ಇಕ್ಕೇಬೇಕು. ಹ್ಞೂ ಬೇಳೆ ತರಿಸಿ. ಹ್ಞೂ ನಮ್ಮ ಅತ್ತೆ ಒಂದು ಹಾಂ ಒಂದು ಹಪ್ಳ ಪಪ್ಳ ಇಕ್ಕಮ್ಮನ ಅನ್ನಂಗಿಲ್ಲ, ಊರು ಸುತ್ತಾಡ್ತೈತಿ. ಹ್ಞೂ ಬಿಸ್ಲತ್ತದಾಗ ಹಪ್ಳ ಇಕ್ಕಮ್ಮನ ಅನ್ನಂಗಿಲ್ಲ. ಹ್ಞೂ ಹಂಗೇನೆ.
ಏ ಲಸ್ಮಕ್ಕ, ಲಸ್ಮಕ್ಕ, ಏನು ಮಾಡ್ತಿದ್ಯೆ?
ಹ್ಞೂ ಇವ್ಯಾವ ಬಂದು ಅಂತ ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಒಂದು ಬಿಸಿ ಮುದ್ದೆ ಉಣ್ಣಣ ಅಂದ್ರೂ ಬಿಡಲ್ಲ. ಹ್ಞೂ ಹುಡ್ಕೊಂಡು ಬರ್ತಾವ ಹಂಗೇನೆ. ಯಾರ್ಯಾರು ಬರ್ರ, ಇಲ್ಲೇ ಇದ್ದೀನಿ. ಹಾ ಒಳಕ್ ಬರ್ರಿ. ಹ್ಮ್ ಅಲ್ಲ ಕಣೆ ಲಕ್ಷ್ಮಕ್ಕ, ಹಾ ಆ ಚೀಟರ್ ಬಂದಾರ ಸಂಘದವರು, ದುಡ್ಡು ಕಟ್ಬೇಕು ಚೀಟಿದ ಅಂತ ಜ್ಞಾಪಕ್ಕಿಲ್ವೇನೆ ನಿನಗೆ? ಹಾ ಇಲ್ಲಿ ಉಮ್ತ ಕುಂತಾಳ ಹಂಗೇನೆ. ನಾವು ಮನೆಗೆ ಹಿಟ್ಟನ್ನು ಮಾಡಿಕ್ತಂಗೆ ಹೋಗಿ ಸಂಘ ಕುಂತಿದ್ದೀವಿ. ಅವಯ್ಯ ಸರ್ ಇದನ್ನ ಆ, ಚೀಟಿ ದುಡ್ಡು ಕಟ್ತಿದ್ರೆ ಎದ್ದೋಗಂಗಿಲ್ಲ ಅಂತಾನ ಅವಯ್ಯ. ನೀವು ನೋಡು, ಹಾ ಇಲ್ಲಿ ಆರಾಮಾಗಿ ಅಡಿಗೆ ಮಾಡ್ಕೊಂಡು ಬಿಸಿ ಬಿಸಿ ಉಮ್ತ ಕುಂತಾಳೆ. ಆ ದುಡ್ಡು ಕಟ್ಟೋದ್ ಜ್ಞಾನಿನೇ ನಿನಗೆ? ಯಾಕೆ ಹಂಗ್ ಮಾತಾಡ್ತೀಯಾ? ಹಾ ದುಡ್ಡು ಕಟ್ಟೋದು ಜ್ಞಾನ ಐತಿ. ಹ್ಮ್ ನಂಗೆ ಜ್ಞಾನ ಇಲ್ದಂಗೆ ಏನಿಲ್ಲ. ನಿಮ್ ತಗೆಲ್ಲ ಹೇಳ್ಸ್ಕೊಂಡು ಏನ್ ಕಟ್ಟಬೇಕಾಗಿಲ್ಲ. ಹ್ಮ್ ನಾಲ್ಗೆನ ಒಂಚೂರು ಬಿಗ್ಗಿಯಾಗಿ ಹಿಡ್ಕೊಂಡು ಮಾತಾಡು ನೀನು. ಹ್ಮ್
ಏನೇ ಏನೇ ತಪ್ಪೈತೆ ಲಸ್ಮಕ್ಕ ಅವಳು ಹೇಳಿದ್ರಾಗೆ? ಹಾಂ, ನಾವು ಬೆಳಗ್ಗೆ ಎಂಟು ಗಂಟೆಗೆ ಹೋದರು, ಹಾಂ, ಮಕ್ಳಿಗೆ ಇಟ್ಟು ಮುದ್ದೆ ಏನು ಮಾಡಿತ್ತಂಗೆ ಹೋಗಿದ್ದೀವಿ. ಹಾಂ, ನೀನು ಬಂದಿಲ್ಲಿ ಹಾಂ ಸಂಗು ತಕ್ಕು ತಿರುಗು ನೋಡ್ದಂಗೆ ಬಂದಿಲ್ಲಿ ಕುಂತಿದ್ಯಲ್ಲ, ದುಡ್ಡು ಕಟ್ಟಬೇಕು ಮತ್ತೆ ಜ್ಞಾನ ಇರ್ಬೇಕಲ್ವೇ ನಿನಗೆ? ಹಾಂ.
ಹ್ಮ್ ಕಟ್ತೀನಿ ಹೋಗ್ರಿ. ನೀನೇ ನಮ್ದು ನಮ್ ದುಡ್ಡೇನ್ ಹಾಕೆ ನೀ ಕಟ್ಟಂಗಿಲ್ಲ. ಹ್ಮ್ ನಾನೇ ತಾನೇ ಕಟ್ಟಾಳೆ ಯಾವಾಗಿದ್ರು. ಹ್ಮ್ ಏನ್ ಹಂಗೇನೆ. ಓಹೋ ಇವರೇ ಕಟ್ಟಾರಮ್ಮಂಗ್ ಬರ್ತಾರಂಗೆ. ಹ್ಮ್ ಅಲ್ಲಿ ಆ ಸಾರು ಹ್ಮ್ ಇದನ್ನ ಯಾರು ಕಟ್ತಿದ್ರೆ ಎದ್ದೋಗಂಗಿಲ್ಲ, ಒಬ್ರು ಕಟ್ತಿದ್ರೆ ಎದ್ದೋಗಂಗಿಲ್ಲ ಅಂತ ನಮ್ಮನ್ನು ಕುಂಡಿಸ್ಕೊಂಡ್ ಕುಂತಾನ ಅವಯ್ಯ. ಹ್ಮ್ ಬರ್ತೀನಿ, ಇನ್ನೊಂದ್ ಗಂಟೆ ಬಿಟ್ಕೊಂಡ್ ಕಟ್ಲಿಲ್ಲ ಅಂದ್ರೆ ಎಲ್ಲಾರ್ದುನು ಬಡ್ಡಿ ಬಡ್ಡಿ ಹಾಕ್ತೀನಿ ಅಂತ ಹೇಳೋಗೇನ ಅವಯ್ಯ. ಹ್ಮ್ ಹೋಗ್ರಿ, ಇನ್ನೊಂದು ಗಂಟೆ ಟೈಮ್ ಕೊಟ್ಟೇನಲ್ಲ, ಬರ್ತೀನಿ, ದುಡ್ಡು ತಕೊಂಬಂದ್ ಕಟ್ತೀನಿ ಹೋಗ್ರಿ. ಓ ಏನ್ ಹಂಗೆ ಇಲ್ಲಿ ಮನೆ ಮುಂದ್ ಬಂದ್ ಜಬರ್ದಸ್ತ್ ಮಾಡ್ತಾವ್ರ ಹಂಗೇನೆ. ಅದಕ್ಕೆ ಕಣಕಯ್ಯ ಹೇಳಿದ್ದು ನಾನು, ಹ್ಮ್ ಇಂಥವ್ರಿಗೆ ದುಡ್ಡು ಕೊಡಿಸ್ಬಾರ್ದು ಅಂತಾನ. ನೋಡಿ ಈಗ ಹಾ ದುಡ್ಡು ಕಟ್ಟಲ್ಲ, ಸಂಕಟಕ್ಕೆ ಬಂದು ಕುಕ್ಕಮದು ಇಲ್ಲ, ಮಂತಕ್ಕೆ ಹುಡುಕೊಂಬರ್ಬೇಕು. ಹ್ಮ್ ನಮ್ಮ ಯಪ್ಪ ಹಿಂಗೆಲ್ಲ ಗೊತ್ತಾದ್ರೆ ಬಾಯಿ ಬಂದಂಗ್ ಬೈತಾನೆ. ಬಾ ಹೋಗೋಣ, ಬರ್ಲಿ, ಅದೊಂದ್ ಗಂಟೆ ಬಿಟ್ಕೊಂಬಂದು ದುಡ್ಡು ತಕೊಂಡ್ ಬರ್ಲಿಲ್ಲ ಅಂದ್ರೆ ಅವಾಗ ಐತಿ ಉಳಿಗ್ ಬಾ.
ಹ್ಞೂ ಉಕ್ಕಂಡು ನಡಿ ಹೋಗೋಣ. ಎಲ್ಲಾರು ಊರಾಗ್ಲಾರ ಹೆಂಗಸ್ರೆಲ್ಲ ಸಂಘದಾಗಿರೋರು ಬಂದರೆ ಮಂತಕ್ಕೆ ಅವಾಗ ಬರ್ತಾಳೆ, ನಡಿ ಹೋಗೋಣ.
ಓ ಇವರೊಬ್ರು ಬಿನ್ನಾಣಿಗಿತ್ತರು, ಇವ್ರೊಬ್ರೇ ದುಡ್ಡು ಕಟ್ಟೋದು ಸಂಘದಾಗ ದುಡ್ಡು ತಕೊಂಡು, ನಾವೇನ್ ಕಟ್ಟಿಲ್ಲ. ಹ್ಮ್ ಇವ ಸಂಘದಾಗ ದುಡ್ಡು ತಕೊಂಡು ದುಡ್ಡು ಕಟ್ತೀರ್ಸಿದೀನ ನಾನು, ನನ್ಗೆ ಹೇಳಕ್ ಬಂದವ್ರು. ಹ್ಮ್ ಅಲ್ಲ, ಇವ್ರಿಗೇನ ನಾನು ದುಡ್ಡು ಕಟ್ತೀನಿ ಅಂತ ಹೇಳಿ ಕಳಿಸ್ದೆ, ಆದ್ರೆ ದುಡ್ಡೇ ಇಲ್ವಲ್ಲ ನಮ್ಮ ತಗೆ. ನಾನು ಹೆಂಗ್ ದುಡ್ಡು ಕಟ್ಟಣ, ಏನ್ ಮಾಡೋಣ ಇವಾಗ? ಹಾಂ ಇದೊಳ್ಳೆ ಸಮಸ್ಯೆ ಆತಲ್ಲ. ನಾನೇನು ಅವ್ರಿಗೆ ಜಬರ್ದಸ್ತ್ ಮಾಡಿ ಇನ್ನೊಂದು ಗಂಟೆ ದುಡ್ಡು ತಕೊಂಬರ್ತೀನಿ ಅಂತ ಅಂದೆ. ಈಗ ದುಡ್ಡು ತರ್ದಿದ್ರೆ ಇವ್ರೇನು ಸುಮ್ಕೆ ಬಿಡ್ತಾರೆ ನನ್ನ ಈ ಹೆಂಗಸ್ರು? ಹಾಂ ಅಲ್ಲ, ಏನ್ ಮಾಡೋಣ ಈಗ? ಹಾಂ ಹೆಂಗ ಅಚ್ಚುಕಟ್ಟಾಗಿ ಉಮ್ತಾ ಕುಂತಿದ್ದೆ, ಅದನ್ನೂ ಹಾಳು ಮಾಡಿ ರೂಮ್ದಂಗೆ. ಹ್ಞೂ ಏನಪ್ಪ ಮಾಡೋದೀಗ?
ಹಳೇ ಸೀರೆಗೆ ಹೊಸ ಸೀರೆ, ಹಳೇ ಜರಿ ಸೀರೆ ರೇಷ್ಮೆ ಸೀರೆ ಇದ್ದರೆ ದುಡ್ಡು ದುಡ್ಡು ಕೊಡ್ತೀವಿ, ರೇಷ್ಮೆ ಸೀರೆ ಇದ್ದರೆ ತಕೊಂಬರ್ರಮ್ಮ.
ಹಾಂ, ಯಾರೋ ಹಳೆ ಸೀರೆಗೆ ಇದನ್ನೇ ಇದನ್ನ ಕೊಡ್ತಾರಂತೆ, ದುಡ್ಡು ಕೊಡ್ತೀನಿ ಅಂತ ಕೂಕ್ಯಂತಾಳೆ. ತಡಿ, ಎಲ್ಲಿ ನಂತಾಗೆ ಒಂದು ಸೀರೆ ಐತಲ್ಲ, ತಕೊಂಡೋಗಿ ಕೊಡೋಣ. ಅಯ್ಯೋ, ರೇಷ್ಮೆ ಸೀರೆ ಅಂತಾನೆ. ನಂತಾಗೆ ಯಾವ್ದೈತಿ ರೇಷ್ಮೆ ಸೀರೆ? ನಂತಾಗೆ ರೇಷ್ಮೆ ಸೀರೆನೇ ಇಲ್ಲ. ಹ್ಞೂ, ನನ್ನ ಗಂಡೊಬ್ಬ ಒಂದು ರೇಷ್ಮೆ ಸೀರೆನೂ ಕೊಡ್ಸಿಲ್ಲ. ಏನು ಮಾಡೋಣೀಗ? ಹ್ಞೂ, ಏನು ಮಾಡೋದೀಗ? ತಡಿ, ಅದೆಲ್ಲಿ ಅವತ್ತ ಅವಳು ಸವಿತಮ್ಮಂತವ ಒಂದ ಸೀರೆ ಇಸ್ಕೊಂಡಿದ್ದೆ. ಹ್ಞೂ, ಮದ್ವೆಗೆ ಉಟ್ಕೊಂಡು ಹೋಗಕ್ಕೆ ಅಂತಾನ. ಹ್ಞೂ, ಅದು ರೇಷ್ಮೆ ಸೀರೆ ಅಂತ ಐತಿ. ಹಾಂ, ಅದನ್ನ ಕೊಟ್ಟು ದುಡ್ಡು ಇಸ್ಕೊಂಬನ. ಅವಳು ಏನಾರ ಕೇಳಿದ್ರೆ ಯಾಕೆ ಹೇಳೋಣ ಯಾಕೆ ಹೇಳೋಣ ಹೇಳ್ರಿ. ಅವಳು ಏನಾರ ಸೀರೆ ಕೇಳಿದ್ರೆ ನಾನು ಏನು ಹೇಳೋಣ ಅಂತಾನ. ಹ್ಞೂ, ಒಂದು ಕೆಲಸ ಮಾಡೋಣ. ಹಾಂ, ನಮ್ಮ ಮನೆಗೆ ಹೆಂಗೂ ಇಲಿ ಸಖತ್ತಾಗವೆ, ಇಲಿ ಹೊತ್ಕೊಂಡು ಹೋತು ಅಂತ ಹೇಳಿದ್ರೆ ಆಗುತ್ತೆ. ಹ್ಞೂ, ಏನೂ ಆಗಲ್ಲ, ಏನೋ ಒಂದು ಹೇಳೋಣ. ಈಗ ಬೀಸೋ ದೊಣ್ಣೆ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯಸ್ಸಂತೆ. ಹ್ಞೂ, ಈಗ ಸಂಘದ ದುಡ್ಡು ಕಟ್ಬಿಟ್ಟು ಕೈ ಮುಗಿದು ಬಿಡೋಣ. ಹ್ಞೂ, ಫಸ್ಟ್ ಕೆಲಸ ಮಾಡೋಣ. ತೆಗಿಲಿ ಉಮ್ಮದ ಆಮೇದಿರಲಿ, ಅವಯ್ಯ ಕೂಗ್ತೀನಿ. ಅಯ್ಯೋ ಅಯ್ಯೋ ಸೀರವಯ್ಯ ಬರಯ್ಯ ಇಲ್ಲಿ. ನಂದು ಒಂದು ಸೀರೆ ಐತೆ, ಕೊಡ್ತೀನಿ ಬಾ ಇಲ್ಲಿ. ಹ್ಞೂ, ಕೂಗ್ಕೊಂಡು ರೋಡಾಗೆ ಹೋಗ್ತಾನೆ ಅವಯ್ಯ, ಓಡೋಗ್ತಾನೆ ಹಂಗೆ ಮೋಟ್ರ್ ಗಾಡಿಗೆ ಬಾ.
ಹ್ಞೂ, ನೀವೇ ನಮ್ಮಕ್ಕ ಕೂಗಿದ್ದು ನನ್ನ? ಹಾಂ, ಸೀರೆ ಐತಾ ರೇಷ್ಮೆ ಸೀರೆ? ಹ್ಞೂ, ರೇಷ್ಮೆ ಸೀರೆ ಇದ್ದರೆ ತಕೊಂಬರೋಗಮ್ಮ, ಹ್ಞೂ ಕೊಡ್ತೀನಿ ದುಡ್ಡು.
ಹ್ಞೂ ಹ್ಞೂ ಕಣಣ್ಣ, ನಾನೇ ಕೂಗಿದ್ದು. ತಡಿ, ಅದೆಲ್ಲಿ ತಕೊಂಬತ್ತೀನಿ ಸೀರೆನ. ನೀನು ಕೂಕ ಹೋಗಿವಂತೆ.
ಹ್ಞೂ ಹೋಗಮ್ಮ, ಜಲ್ ಜಲ್ ತಕೊಂಬ.
ಹ್ಞೂ ತಕೊಳ್ಳೋಣ, ಇದೇ ಸೀರೆನೆ. ಹ್ಞೂ, ಇದು ರೇಷ್ಮೆ ಸೀರೆ. ಹ್ಞೂ, ನಮ್ಮ ಅಪ್ಪಯ್ಯರು ಕೊಡ್ಸಿರೋದು ಇದು. ಹ್ಞೂ, ಆಮೇಲೆ ಇದನ್ನ ನಮ್ಮ ಅಪ್ಪಯ್ಯನೇ ಮುಂದೆ ನಿಂತ್ಕೊಂಡು ಇದನ್ನ ನೇಯ್ಗೆ ಮಾಡಿಸಿರೋದು. ಪ್ಯೂರ್ ರೇಷ್ಮೆ ಸೀರೆ ಇದು. ಹ್ಞೂ, ತಕೊಂಬಂದಿರೋದು. ತಗ ನೋಡು ಹೆಂಗೈತೆ.
ಹ್ಞೂ ತಕೊಂಬರಮ್ಮ ಇಲ್ಲಿ. ಅದು ಫಸ್ಟು ಪ್ಯೂರು ರೇಷ್ಮೆ ಸೀರೆನ ಇಲ್ಲ ಅಂತನ ನಾನು ಚೆಕ್ ಮಾಡಬೇಕು. ಹ್ಞೂ, ಚೆಕ್ ಮಾಡಿದ ಮ್ಯಾಕೆ ದುಡ್ಡು.
ಅಣ್ಣ, ನಾನು ಹೇಳ್ತಿಲ್ವೇ, ಇದು ಪ್ಯೂರ್ ರೇಷ್ಮೆ ಸೀರೆನೇ ಅಂತಾನ. ನಿನಗೆ ಹೊಸತಿ ಹೇಳ್ಬೇಕಪ್ಪ. ಹ್ಞೂ
ನೋಡಮ್ಮ, ಜರಿ ಇರೋ ಸೀರೆ ಎಲ್ಲ ರೇಷ್ಮೆ ಸೀರೆ ಅಲ್ಲ. ತಕೊಂಬ ಇಲ್ಲಿ, ನಾನು ಚೆಕ್ ಮಾಡ್ತೀನಿ. ಹ್ಞೂ ನೋಡಮ್ಮ, ಈ ಸೀರೆಗೆ ಈ ಕಲ್ಲನ್ನ ಉಜ್ಜಿರೆ ಬೆಳ್ಳಗೆ ಬರಬೇಕು. ಹಂಗೇನಾರು ಬೆಳ್ಳಗೆ ಬಂತು ಅಂದರೆ ಇದು ರೇಷ್ಮೆ ಸೀರೆ ಅಂತಾನೆ. ಇಲ್ಲ ಕಮ್ಮಿ ಬಂತು ಅಂದರೆ ಅದು ಕಮ್ಮಿ ದುಡ್ಡಿಗೆ ಬರುತ್ತೆ ಅಂತಾನೆ. ಹ್ಞೂ ತಡಿ, ಉಜ್ಜಿ ನೋಡ್ತೀನಿ. ಹ್ಞೂ ನೋಡಮ್ಮ, ಇದ್ರ ಮೇಲೆ ಬಿಳಿಗೆರೆ ಬಂದೈತಿ, ಹಂಗಾದ್ರೆ ಇದು ಪ್ಯೂರ್ ರೇಷ್ಮೆ ಸೀರೆ ಅಂತಾನೆ. ಇದಕ್ಕೆ ನಾನು ಒಂದು ಐದು ಸಾವಿರ ರೂಪಾಯಿ ಕೊಡ್ತೀನಿ ನೋಡಮ್ಮ.
ಹಾಂ, ಏನು ಇದಕ್ಕೆ ಐದು ಸಾವಿರ ರೂಪಾಯಿನಾ? ಹಾಂ, ಇದಕ್ಕೆ ಐದು ಸಾವಿರ ರೂಪಾಯಿ ಕೊಡ್ತಾನೆ ನೀವಯ್ಯ? ನಾನೇನು ಹಂಗೆ ಅನ್ಕೊಂಡಿರ್ಲಿಲ್ಲ, ಇವನು ಐನೂರು ಸಾವಿರ ರೂಪಾಯಿ ಕೊಡ್ತಾನೆ ಅಂತ ಅನ್ಕೊಂಡಿದ್ದೆ. ಪರವಾಗಿಲ್ಲ ಹಂಗಾರಿ. ಹ್ಞೂ, ತಡೆಯೋದಲ್ಲಿ ಇನ್ನೊಂಚೂರು ಕೇಳ್ತೀನಿ.
ಏನಮ್ಮ, ಐದು ಸಾವಿರ ರೂಪಾಯಿ ಓಕೆನಾ?
ಅಣ್ಣ, ನಮ್ಮ ಅಪ್ಪಯ್ಯರು ಇದನ್ನ ಇಪ್ಪತ್ತು ಸಾವಿರ ರೂಪಾಯಿ ಕೊಡಿಸಿ ಕೊಟ್ಟು ಕೊಡ್ಸಿರೋದು ನನಗೆ. ಹ್ಞೂ, ನೀನು ಬರೀ ಐದು ಸಾವಿರ ರೂಪಾಯಿ ಕೇಳ್ತಿದ್ಯಾ? ಹ್ಞೂ, ಏನಿಲ್ಲ, ನನಗೆ ಇನ್ನೂ ಎಂಟು ಸಾವಿರ ರೂಪಾಯಿ ಬೇಕು. ಹ್ಞೂ, ಕೊಡು.
ನೋಡಮ್ಮ, ನಾನು ಕೊಡ್ತಿರೋ ರೇಟು ಜಾಸ್ತಿನೇ, ನೀನೇ ತಕೊಂಡೋಗಿ ಕೊಟ್ರು ಹ್ಞೂ ಅಷ್ಟೇನೆ. ನೋಡು, ನಿಮ್ಮೂರಾಗ ಒಂದಿಷ್ಟು ಸೀರೆ ತಗೊಬಂದಿದ್ದೀನಿ, ಅವ್ರಿಗೆಲ್ಲ ಅಷ್ಟೇನೆ ಕೊಟ್ಟಿರೋದು. ಹ್ಞೂ, ಇದಕ್ಕೂ ಐದು ಸಾವಿರ ರೂಪಾಯಿ ಕೊಡ್ತೀನಿ ನೋಡು. ಬೇಕು ಅಂದರೆ ಇಸ್ಕ, ಬೇಡ ಅಂದರೆ ಬಿಡು.
ಹಾಂ, ಏನು ಮಾಡಲಿ ಈಗ? ಬೇಡ ಅಂದರೆ ಹೋಗ್ಬಿಡ್ತಾನೆ ಇವಯ್ಯ. ಆಮೇಲೆ ಸಂಘಕ್ಕೆ ದುಡ್ಡು ಕಟ್ಟಕ್ಕಿಲ್ದಂಗೆ ಆಗ್ತೈತಿ. ಒಂದು ಸಾವಿರನೇ ಹೆಚ್ಚಾಗಿ ಕೇಳ್ತೀನಿ ತಡಿ. ಹ್ಞೂ ಅಣ್ಣ, ಭಾಳ ಕಮ್ಮಿ ಆಯ್ತು ನೀನು ಕೇಳ್ತಿರೋದು. ಇನ್ನೊಂದು ಸಾವಿರ ರೂಪಾಯಿ ಹಾಕಿ ಆರು ಸಾವಿರ ರೂಪಾಯಿ ಕೊಡು. ಹ್ಞೂ.
ಹ್ಞೂ ಸರಿ ಕಣಮ್ಮ, ಆತು. ಹ್ಞೂ ಕೊಡ್ತೀನಿ ಆರು ಸಾವಿರ ರೂಪಾಯಿ. ಹ್ಞೂ ತಕ, ಹ್ಞೂ ಕೊಡು ಸೀರೆನ. ಹ್ಞೂ ತಗೊಳಮ್ಮ, ಇದ್ರಾಗ ಆರು ಸಾವಿರ ರೂಪಾಯಿ ಐತಿ ತಕ.
ಹ್ಞೂ, ಕೊಡೋಣ ಈ ಕಡೆಗೆ.
ಹ್ಞೂ ಸರಿ ಕಣಮ್ಮ, ಬರ್ತೀನಿ. ಹ್ಞೂ ನಿಮ್ಮೂರಾಗ ಯಾವಾರ ಸೀರೆ ಇದ್ರೆ ಇಂಥವು ಏಳು. ಹಾಂ, ಫೋನ್ ನಂಬರ್ ತಕ್ಕನಂದ, ಫೋನ್ ನಂಬರ್ ತಕ್ಕೊಂಡು ಫೋನ್ ಮಾಡು. ಯಾವಾರ ಸೀರೆ ಇದ್ದರೆ ಹ್ಞೂ ಕೊಡ್ಸಮ್ಮ, ಹೆಂಗೆ?
ಹ್ಞೂ ಕಣಣ್ಣ, ಆಯ್ತು. ಹ್ಞೂ, ಕೊಡ್ತೀನಿ. ಹ್ಞೂ, ನನ್ನ ಸೀರೆ ಇನ್ನೂ ಇರಬೇಕು, ನೋಡಿ ಹೇಳ್ತೀನಿ. ಹ್ಞೂ, ಇನ್ನು ನಮ್ಮೂರಾಗ ಯಾವಾರ ಇದ್ರೆ ಹೇಳ್ತೀನಿ. ಸರಿ ಆಯ್ತು. ಹ್ಞೂ, ಹೆಂಗ ಪರವಾಗಿಲ್ಲ, ಆರು ಸಾವಿರ ರೂಪಾಯಿ ದುಡ್ಡು ಬಂತು. ಇನ್ನು ಅವಳಿಗೆ ಹೇಳಿ ಸೀರೆ ಕಳೆದೋತು ಅಮ್ಮದ, ಇಲ್ಲಿ ಕಡ್ದೋತು ಅಂತ ಹೇಳಿ ಒಪ್ಸೋದೇ ಇರೋದು ಬಾಕಿ. ಫಸ್ಟು ಸಂಘ ತಕೋಗಿ ದುಡ್ಡು ಕಟ್ಬತ್ತೀನಿ ತಡಿ.
ಹ್ಞೂ ಎಲ್ರಮ್ಮ? ಹಾಂ, ನಾನು ಒಂದು ಗಂಟೆ ಬಿಟ್ಟು ಬರ್ತೀನಿ, ಇನ್ನೊಂದು ಊರಾಗ ಕಟ್ಟಿಸ್ಕೊಂಬರ್ತೀನಿ ಅಂತ ಹೇಳಿದ್ನಲ್ಲ, ಎಲ್ಲಿ ಬಂದರೆ ಲಕ್ಷ್ಮಕ್ಕನವರು? ಹಾಂ, ಸಂಘದ ದುಡ್ಡು ಕಟ್ಟೋಕ್ಕೆ ಅವ್ರು ಸಂಘದ ದುಡ್ಡು ಕಟ್ಟಕ್ಕೆ ತಕನ ನೀವು ಹೋಗಂಗಿಲ್ಲ. ಹ್ಞೂ
ಹ್ಞೂ ಅದೇನು ಸರ್ ಹಂಗಂತೀರಾ? ಹ್ಞೂ, ಅವ್ರ ದುಡ್ಡೆಲ್ಲ ನಾವು ಕಟ್ಟಕ್ಕಾಗುತ್ತೆ? ಹ್ಞೂ, ಅವರು ಬಂದು ಕಟ್ಟಬೇಕು, ನಾವೆಲ್ಲ ದುಡ್ಡು ತಗೊಂಬಂದು ಕಟ್ಟಿಲ್ವೇ? ಹ್ಞೂ.
ಹಂಗಂತ ಎಲ್ಲ ಹೇಳಂಗಿಲ್ಲಮ್ಮ. ನೀವು ಅವತ್ತು ಸಂಘದ ದುಡ್ಡು ತಗೋಬೇಕಾದ್ರೆ ಯಾರು ದುಡ್ಡು ಕಟ್ಟಲಿಲ್ಲ ಅಂದ್ರೂ ನಾವೆಲ್ಲ ಹೇಳಿ ಸೇರಿ ಕಟ್ತೀವಿ ಅಂತಲೇ ಹೇಳಿರೋದು ನೀವು. ಹ್ಞೂ
ಏನು ಸರ್, ನಾವೇನು ಹೇಳಿಲ್ಲ ಹಂಗಂತನ? ಹ್ಞೂ, ನಾವು ಯಾವತ್ತೂ ಮಾತಾಡಿಲ್ಲ ಹಂಗಂತನ, ನೀವೇನೇನೋ ಹೇಳ್ಬೇಡ್ರಿ.
ಇಲ್ಲಮ್ಮ, ನೀವು ಒಂದು ಪತ್ರದಾಗೆ ಸೈನಾಗಿ ಕೊಟ್ಟಿದ್ದೀರಲ್ಲ, ಅದ್ರಾಗ ಹಂಗೆ ಇರೋದು. ಹ್ಞೂ ನೀವು ನೋಡಿಲ್ಲ ಅನಿಸುತ್ತೆ.
ಏ ಜಯಮ್ಮ, ಬಿಡ ಹೋಗ್ಲಿ ಸುಮ್ಕಿರಿ. ಆ ಲಸ್ಮಕ್ಕಂಗೆ ಹೇಳಿ ಬಂದವರಂತೆ, ಬರ್ತೀನಿ ಅಂತ ಹೇಳೋಳಂತೆ. ತಡಿ ನೋಡೋಣ ಅದೆಲ್ಲಿ ಬರ್ತಾಳೇನೋ.
ಬೇಗ ಬೇಗ ಕಳ್ಸ್ರಮ್ಮ, ನಾನು ಇನ್ನೂ ಮುಂದಕ್ಕೆ ಹೋಗಿ ಊರಾಗೆ ಬೇರೆ ಊರಾಗೆಲ್ಲ ಕಟ್ಟಿಸ್ಕೊಂಡು ಹೋಗ್ಬೇಕು.
ಹ್ಞೂ ಸರ್, ನಾನೇ ಲಸ್ಮಕ್ಕ. ಹ್ಞೂ ತಕೊಳ್ರಿ ದುಡ್ಡ. ಹ್ಞೂ, ನಾನು ನನ್ನ ಸಂಘದ ನೋಟ್ ಐತೆ ಪೂರ್ತಿ. ಆ ಸಂಘದ ದುಡ್ಡು ಕಟ್ಟಿ ಕ್ಲಿಯರ್ ಮಾಡ್ತಿದ್ದೆ. ನಾನು ಈ ಸಂಘದಾಗಿರಲ್ಲ. ಹ್ಞೂ, ನಾನು ಪೂರ್ತಿ ಕಟ್ಟಿ ಕ್ಲಿಯರ್ ಮಾಡ್ತೀನಿ. ಹಾಂ, ಇದೇನೇ ಲಸ್ಮಕ್ಕ, ಹಾಂ ನೀನು ಸಂಘದ ವಾರ ವಾರ ಕಟ್ಟೆ ಅಂದ್ರೆ ಕಟ್ಟಕ್ಕೆ ಇದು ಮಾಡ್ತಿದ್ದೆ, ಈಗ ಪೂರ್ತಿ ದುಡ್ಡ ಕಟ್ಟಿ ತೀರಿಸ್ತೀನಿ ಅಂತ ಬಂದಿದ್ಯಲ್ಲಿ? ಹಾಂ ಹ್ಞೂ, ಅದೇನಪ್ಪ. ಹಾಂ, ನಾವು ಮಂಟಕ್ಕೆ ಹೋದಾಗ ಇನ್ನು ಉಂಟ ಕುಂತಿದ್ಲು, ಅದೇ ಓಟ ಬಿರಿನ ದುಡ್ಡು ಅಂತ ಇಸ್ಕೊಂಬಂದೆ ಲಸ್ಮಕ್ಕ.
ನೋಡ್ರಮ್ಮ, ಈಗ ಅವರು ದುಡ್ಡು ಹೊಂದಿಸ್ಕೊಂಬಂದಿರೋದು ಅದೆಲ್ಲ ನಿಮಗೆ ಬೇಡ. ಹ್ಞೂ ಈಗ ಸಂಘದ ದುಡ್ಡು ಕಟ್ಟಿ ಕ್ಲಿಯರ್ ಮಾಡ್ತಾರವರು. ಹ್ಞೂ ಅವರು ದುಡ್ಡು ಕ ಕಟ್ಟಿದ ಮ್ಯಾಕೆ ಇನ್ನೂ ಮುಗೀತು. ಹ್ಞೂ ಬಿಡ್ರಿ, ಸುಮ್ಕಿರಿ. ಹ್ಞೂ ತಕೊಂಬರ್ರಮ್ಮ ನೀವು.
ತಕೊಳ್ರಿ ಸರ್, ನಂದು ಲೋನ ಕ್ಲಿಯರ್ ಮಾಡ್ಬಿಡಿ. ಹ್ಞೂ
ಹ್ಞೂ ಸರಿ ಕಣಮ್ಮ, ಆತು. ಈ ಸ ಈ ವಾರದ್ದು ಮುಗೀತು. ಇನ್ನು ಮುಂದಿನ ವಾರಕ್ಕೆ ನೀವು ಎಲ್ಲ ಸೇರಿ ಕಟ್ರಿ ನಿಮ್ಮ ನಿಮ್ಮ ದುಡ್ಡು. ಹ್ಞೂ ಸರಿ ಆಯ್ತು, ನಾನು ಹೋಗ್ತೀನಿ.
ಏನೋ ಮಾತಾಡ್ತಿದ್ರಲ್ರಿ? ಆ ನಿನ್ಗೆ ಸಂಗು ದುಡ್ಡು ಕಟ್ಟಕ್ಕಾಗಲ್ಲ ಅಂತನಾ? ನೋಡ್ರಿ, ನಿಮ್ಗಿನ್ನ ಮೊದ್ಲೇನೆ ನಾನು ಪೂರ್ತಿ ದುಡ್ಡ ಕಟ್ಟಿ ಪೂರ್ತಿ ಲೋನೇ ಕ್ಲಿಯರ್ ಮಾಡಿದ್ದೀನಿ. ಹ್ಞೂ, ನೀವು ಕಟ್ತೀರಾ, ಸೊ ವಾರ ವಾರ ಕಟ್ಕೊಂಡು ಹೋಗ್ತೀರಾ. ನೋಡ್ರಿ, ನಾನು ಪೂರ್ತಿ ಎಲ್ಲ ಮುಗಿಸೇ ಬಿಟ್ಟೆ ಲೋನ. ಹ್ಞೂ, ಇನ್ನ ಮಾತಾಡ್ಬೇಕಾರೆ ಒಂಚೂರ ನಾಲಿಗೆ ಬಿಗಿಡ್ಕೊಂಡು ಮಾತಾಡ್ರಿ. ಹ್ಞೂ, ಲಸ್ಮಕ್ಕ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ಆ
ಅಲ್ಲ ಗುಂಡಕ್ಕಯ್ಯ, ಇವಳು ಈಟ ಬೀರಿನ ಎಲ್ಲಿ ಆರು ಸಾವಿರ ರೂಪಾಯಿ ದುಡ್ಡು ಅಂದಿಸ್ಕೊಂಬಂದು ಕಟ್ಟಿಳು? ಆ ಅದು ಹೆಂಗ್ ಬಂತಮ್ಮ ದುಡ್ಡು ಇವಳಿಗೆ?
ಹೆಂಗ ಅವಳು ಕೂಲಿ ಮಾಡಿ ಮಾಡ್ತಾಳೆ, ಅವಳು ಗಂಡನು ಕೊಟ್ಟಿರ್ಬೇಕು, ಕಟ್ಟೆಲ್ಲ ತೀರ್ಸೋಳೆ ಬಿಡ್ರಿ. ನೀವೇನ್ ಬಿಟ್ಟು ಬಾಯಿ ಬಿಟ್ಟಂಗೆ ನೋಡ್ತಿದ್ದೀರತ್ತ, ಬಿಡ್ರಿ ಹೋಗ್ಲಿ.
ಹ್ಞೂ ಬಾಳ್ ಗುಂಡಕ್ಕಯ್ಯ, ಕುಕ್ಕತ್ತ ಒಂಚೂರು ಕಾಪಿನಾರು ಇಕ್ತೀನಿ. ಆ ಬೆಳಗ್ಗೆಯಿಂದ ಸಂಗುತ ಕುಕ್ಕೊಂಡು ಕುಕ್ಕೊಂಡು ತಲೆನೋವು ಬಂದ್ಬಿಟ್ಟೈತೆ ನಂಗಂತೂ ನಾ ಲಸ್ಮಕ್ಕೊಂದು ಕಾದು ಕಾದು. ಅಲ್ಲ, ಅದು ಹೆಂಗೆ ತಂದ್ಕೊಟ್ಲು ದುಡ್ಡ ಅಂತ ನಂಗೆ ಆಶ್ಚರ್ಯನಪ್ಪ.
ಏ ಬಿಡ್ರಿ ಅತ್ತ, ವಿಷಯನ ಅಂತ ಹೇಳಿದ್ರು ಬಿಡಕ್ಕಿಲ್ವಲ್ಲ. ಹೋಗ್ ಒಂಚೂರು ಕಾಪಿ ಇಕ್ಕು ನೀನು. ಹ್ಞೂ, ನನಗೂ ತಲೆನೋವು ಬಂದೈತಿ, ಹೋಗು.
ಸೀರೆ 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 ಬೇಕೇನ್ರಮ್ಮ? ಸೀರೆ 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 ಸೀರೆ.
ಹ್ಞೂ, ಲೇ ಜಯಮ್ಮ, ಅಲ್ಲಿ ಯಾರು ಸೀರೆ ಕೂಗ್ತಾವ್ರೆ. ಹ್ಞೂ, ಸೀರೆನ ತಕಮ್ಮನ ಕೂಗೆ ಇಲ್ಲಿ. ಹ್ಞೂ, ನಮ್ಮ ಹುಡುಗಿದೊಂದು ಇದು ಬಸ್ರಸ್ಕೆ ಐತಿ, ಅದಕ್ಕೆ ಸೀರೆ ತಗೊಂಡೋಗ್ಬೇಕು. ಹ್ಞೂ, ಕೂಗೆ ಒಂದು ಸೀರೆ ತಕೊಂಬನತ್ತ. ಇನ್ನು ಯಾರು ಪ್ಯಾಟಿ ಕುಡಿಕೊಂಡು ಹೋಗ್ತಾರೆ, ಕೂಗೆ.
ಹ್ಞೂ ಎಣೋ ಸೀರೆವಣ್ಣ, ಹ್ಞೂ ಬಾರಣ ಈ ಕಡೆಗೆ, ಹ್ಞೂ, ಸೀರೆ ತಕೊಂತೀವಿ ಬಾ ಇಲ್ಲಿ.
ನೀವೇನ್ರಮ್ಮ ಸೀರೆಗೆ ಹೋಗಿದ್ದು? ಬರ್ರಮ್ಮ, ತಗೊಳ್ರಿ. ಎಂತೆಂಥ ಬನಾರಸ್ ಸೀರೆ, ರೇಷ್ಮೆ ಸೀರೆ ಎಲ್ಲ ಅವೆ ನೋಡ್ರಿ, ಯಾವ್ದು ಬೇಕು.
ಅದೇ ಇಳಿಸಪ್ಪ ಮಾರಾಯ ಕೆಳಕ್ಕೆ, ಮ್ಯಾಗೆ ಇಟ್ಕೊಂಡು ನೋಡು ಅಂದ್ರೆ ಹೆಂಗ್ ನೋಡ್ತಾರೆ, ಇಳಿಸು.
ಹ್ಞೂ ನೋಡ್ ಗುಂಡಕ್ಕಯ್ಯ, ಚೆನ್ನಾಗವ ಸೀರೆ ಎಲ್ಲನ. ಹ್ಞೂ ನೋಡು, ಯಾವ್ದು ಬೇಕು ತಕ.
ಕೊಂಡಕಯ್ಯ ನೋಡಿ, ಮ್ಯಾಗಿರೋದೆಯಾ ಕೆಂಪುದು ಸೀರೆ, ಹಸಿರು ಬಾರ್ಡ್ರು ಚೆನ್ನಾಗೈತಿ. ಹಂಗು ಬಸ್ರಸ್ಕೆ ಅಂತೀಯಲ್ಲ, ಇದಕ್ಕೆ ಹಸಿರುದು ಕೆಂಪುದು ಸೀರೆನೇ ಉಡ್ಸೋದು. ಅದನ್ನೇ ತಗೊಂಡೋಗ್ ಕೊಡು. ಹ್ಞೂ, ಚೆನ್ನಾಗಿರುತ್ತೆ. ಹ್ಞೂ, ಕೇಳಿ ಎಷ್ಟು ರೇಟು ಅಂತಾನೆ. ಇದ ನನ್ನ ಮೊಮ್ಮಗ್ಳಿಗೆ ಕಣೆ ತಕೊಂಡೋಗೋದು ಸೀರೆನ, ಅದಕ್ಕೆ ಚೆನ್ನಾಗೈತೇನೋ ನೋಡ್ರಿ ಅಚ್ಚುಕಟ್ಟಾಗಿ. ಹ್ಞೂ, ಚ ರೇಷ್ಮೆ ಸೀರೆ ಆಗಿರ್ಬೇಕು, ಅಂತಿಂಥ ಸೀರೆ ಅಲ್ಲ. ಅದಕ್ಕೇನೆ ಹ್ಞೂ ನಮ್ಮ ಹುಡುಗ ಚೆನ್ನಾಗಿರೋ ತಕ್ಕಳಮ್ಮ ಅಂತ ಹೇಳೋನಿ. ಹ್ಞೂ, ಅದಕ್ಕೆ ನೋಡ್ರಿ ಒಂಚೂರು.
ಓ ಅಜಯ್, ನಾವು ಅಂತಿಂಥವು ತಾಟಪಟ್ಟಿ ಸೀರೆ ತಗೊಂಬರಲ್ಲ. ನಮ್ಮವೆಲ್ಲ ಹೈ ರೇಟ್ನವು ಕಾಸ್ಟ್ಲಿ ಸೀರೆಗಳು. ಇವೆಲ್ಲನ ಅಲ್ಲಿ ನೇಯ್ತಾರಲ್ಲ, ನೇಯ್ಗೆಯಿಂದನೇ ತಗೊಂಬರೋದು ಸೀರೆ. ನೋಡು, ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ಇದು. ಹ್ಞೂ, ರೇಷ್ಮೆ ಸೀರೆ ಬೋಲ್ ಚೆನ್ನಾಗೈತಿ.
ಹಾಂ ಏಳ ಮಾರಾಯ, ಇದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತೀಯ ನೀನು? ಹಾಂ, ಇಪ್ಪತ್ತೈದು ಸಾವಿರ ರೂಪಾಯಿ ಬೆಲೆ ಬಾಳ್ತೈತೇನಲ್ಲ ಇದು? ಹಾಂ.
ಓ ಅಜ್ಜಿ, ನೀನೇನು ಅನ್ಕೊಂಡಿದ್ಯಾ? ಇದು ರೇಷ್ಮೆ ಸೀರೆ, ಜರಿ ಜರಿ ಸೀರೆ. ಹ್ಞೂ, ಇದನ್ನ ನೀನು ತಕೊಂಡೋಗಿ ಕೊಟ್ರು, ಇವತ್ತು ಕೊಟ್ರು ಒಂದು ಸಾವಿರ ರೂಪಾಯಿ ಕಮ್ಮಿಗೆ ಹಾಕ್ಯಂತಾರೆ ಇದನ್ನ. ಹ್ಞೂ, ನೀನು ಚಿನ್ನ ಚಿನ್ನ ಮಾರ್ದಂಗೆ ಈ ಸೀರೆ ಗೊತ್ತಿಲ್ಲ ನಿಂಗೆ. ಈಗ ಹಳೆ ರೇಷ್ಮೆ ಸೀರೆ ಕೊಟ್ಟರು ದುಡ್ಡು ಕೊಡ್ತಾರೆ ನಿನಗೆ, ಹೆಂಗೆ ಗೊತ್ತು ನೋಡು. ಇಪ್ಪತ್ತೈದು ಸಾವಿರ ರೂಪಾಯಿ ಸೀರೆ ನೋಡ್ರಿ, ಹೆಚ್ಚು ಕಮ್ಮಿ ಕೇಳ್ರಿ.
ಏ ಉಕ್ಕನ್ ಗುಂಡಕಯ್ಯೋ, ಹ್ಞೂ ತಕ ಸೀರೆ ಚೆನ್ನಾಗೈತೆ. ಹ್ಞೂ ಜೊತೆ ಬರೇ ರೇಷ್ಮೆ ಸೀರೆನೇ ಇದು. ಅಂಗಡಿಗೆ ಹೋದ್ರೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಹೇಳ್ತಾರೆ. ಹ್ಮ್, ನೀನು ಕೊಟ್ಟು ತಕ ಇದನ್ನ ಇಪ್ಪತ್ತೈದು ಸಾವಿರ ರೂಪಾಯಿನ. ಹ್ಞೂ ಏಳು ಕೇಳು, ಇಪ್ಪತ್ತು ಸಾವಿರ ರೂಪಾಯಿ ಕೇಳು ನೀನು.
ನೋಡಪ್ಪ, ನಂಗೂ ಬೇಡ ನಿಂಗೂ ಬೇಡ, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಆ ಸೀರೆನ ಕೊಟ್ಟೋಗು ಹೆಂಗ?
ಹ್ಞೂ, ಇವರು ಯಾರೋ ಗೋ ಸೀರೆದು ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಕೊಟ್ಟು ತಂದಿರೋ ಸೀರೆನ ಇಪ್ಪತ್ತು ಸಾವಿರ ರೂಪಾಯಿಗೆ ಮಾರ್ತಿದ್ದೀನಿ ನಾನು. ಹದಿನಾಲ್ಕು ಸಾವಿರ ರೂಪಾಯಿ ಲಾಭ ನನಗೆ. ಹ್ಞೂ ಹ್ಞೂ ಸರಿ ಕಣ ಮಾತು. ಹ್ಞೂ ಕೊಡು, ನನಗೂ ಐದು ಸಾವಿರ ರೂಪಾಯಿ ಲಾಸ್ ಆಗುತ್ತೆ, ಇನ್ನೇನು ಮಾಡ್ತೀಯ ಇಕ್ಕೊಂಡು ಸೀರೆನ. ಹ್ಞೂ ತಕ, ಹ್ಞೂ ಕೊಡ್ರಿ ಇಪ್ಪತ್ತು ಸಾವಿರ ರೂಪಾಯಿನ.
ಹ್ಞೂ ಸರ್ಕಣಪ್ಪ ಆತು. ಹ್ಞೂ ತಕ ಇದನ್ನ ಸೀರೆ ಗಂಟು ತಕ ನೀನು, ನಾವು ಈ ಸೀರೆ ತಕೊಂತೀವಿ.
ಹ್ಞೂ ಸರಿ ಕಣ ಮಾತು. ಹ್ಞೂ ನಾನು ಹೋಗ್ತೀನಿ. ಇದನ್ನು ಸೀರೆ ರೇಷ್ಮೆ ಸೀರೆ ಚೆನ್ನಾಗಿ ಇಕ್ಕೊಳ್ರಿ.
ಹ್ಮ್ ಗುಂಡಕ್ಕಯ್ಯ, ಏನೆಲ್ಲ ಇಲ್ಲಿ ನಿಂತ್ಕೊಂಡು ಏನೋ ಮಾಡ್ತಿದ್ರ, ಕೈಯಾಗ ಸೀರೆ ಬೇರೆ ಇಟ್ಕೊಂಡಿದ್ಯಾ, ಸೀರೆ ತಕೊಂಡ್ರಿ? ಹಾ
ಏ ಉಕ್ಕಣೆ ಅಮ್ಮಣಿ ಬಾ, ನೀನು ಕರಿಯೋದೇ ಮರ್ತೆ. ಹ್ಞೂ ನೋಡು, ನಿಂಗೆ ಸೀರೆದು ಎಲ್ಲ ಚೆನ್ನಾಗಿ ಗೊತ್ತಿರ್ತೈತೆ, ಕರಿಬೇಕಿತ್ತು ನಾನು. ಹ್ಞೂ ನಮ್ಮ ಅಮ್ಮನಿಗೆ ಒಂದು ಸೀರೆ ತಗೋಬೇಕಿತ್ತು, ತಕೊಂಡಿದ್ದೀನಿ ನೋಡಿ, ಚೆನ್ನಾಗೈತೇನು.
ಹ್ಞೂ ಕಣೆ ಗುಂಡಕಯ್ಯ, ಚೆನ್ನಾಗೈತೆ. ಹ್ಮ್ ಇಂಥದೇ ನಂದು ಒಂದ್ ಸೀರೆ ಇಟ್ಕೊಂಡು ಗುಂಡಕಯ್ಯ, ಸೇಮ್ ಹಿಂಗೆ ಐತಿ. ಕಲರು ಇದೆ, ಡಿಸೈನು ಇದೇನೆ, ಆಮೇಲೆ ಬಾರ್ಡ್ರ್ ಕಲರು ಎಲ್ಲ ಹಿಂಗೆ ಕಣ್ಗುಂಡಕಯ್ಯ. ನಂದು ಇದೇ ತರ ಸೀರೆ ಐತಿ. ಹ್ಞೂ
ನೀ ಎಷ್ಟು ಕೊಟ್ಟಿದ್ದೆ ಸೀರೆಗೆ? ಹಾಂ
ನಾನು ಒಂದು ಎಂಟು ಸಾವಿರ ರೂಪಾಯಿ ಕೊಟ್ಟಿದ್ದೆ ಅಷ್ಟೇ ಕಣ್ಗುಂಡಕಯ್ಯ. ಹ್ಞೂ
ಮತ್ತೆ ನಮಗೆ ಇಪ್ಪತ್ತು ಸಾವಿರ ರೂಪಾಯಿ ಅಂತ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳಿದ್ದ, ನಾವು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ತಕೊಂಡ್ವಲ್ಲಿ. ಹಾಂ
ಹ್ಮ್ ಸೀರೆ ನನ್ನ ಸೀರೆನೇ ಇದ್ದಂಗೆ ಐತ್ ಕಣ್ಗುಂಡಕಯ್ಯ. ಹ್ಞೂ ಹಂಗೆ ಕಾಣ್ತೈತಪ್ಪ ಇದು. ನಾನು ಇದು ಲಕ್ಷ್ಮಕ್ಕಂಗೆ ಕೊಟ್ಟಿದ್ದೆ ಈ ಸೀರೆನ. ಹ್ಞೂ ಲಕ್ಷ್ಮಕ್ಕಂಗೆ ಕೊಟ್ಟಿದ್ದೆ ಉಟ್ಕೊಂಡು ಹೋಗಕ್ಕೆ, ಮದುವೆಗೆ ಉಟ್ಕೊಂಡು ಹೋಗ್ತೀನಿ ಅಂತಿದ್ಲು. ಹ್ಞೂ ಇಂಥದೇ ಸೀರೆ ಕಣ್ಗುಂಡಕಯ್ಯ, ನಾನಿನ್ನೂ ಇಸ್ಕೊಂಡೇ ಬಂದಿಲ್ಲ ಅವಳು ತವ, ಅವಳು ತಂದು ಕೊಟ್ಟಿಲ್ಲ.
ಹ್ಞೂ ಇದೇನು ಹಿಂಗಂತೀಯ? ಹಾಂ ಹೇಳಮ್ಮ ನೀನು. ಸವಿತಮ್ಮ, ಅದೇನು ಸೀರೆ ಎಲ್ಲವೂ ಒಂದೇ ಬಣ್ಣಿಕೆ ಒಂದೇ ಕಲರ್ನವು ಇರ್ತವೆ, ಈಗೇನು ಎಲ್ಲ ಒಂದೇ ಥರ ಕಾಣ್ತವೆ. ಹ್ಞೂ ನೀನು ಯಾವ್ದು ಅಂದ್ಕೊಂಡಿದ್ಯೋ ಏನೋ.
ಹ್ಞೂ ತಡಿ, ಅದೆಲ್ಲಿ ಹ್ಞೂ ಕೇಳ್ಕೊಂಬತ್ತೀನಿ ಲಕ್ಷ್ಮಕ್ಕನ, ನಾನು ಸೀರೆ ಕೊಟ್ಟಿಲ್ಲ ಇನ್ನೂ ನೋಡು. ಹ್ಞೂ ಹ್ಞೂ ಎಲ್ಲ ಇಲ್ಲೇ ಇದ್ದೀರು. ಹ್ಞೂ ನನ್ನ ಸಂಘದ್ದು ಚೀಟಿದು ಪತ್ರ ಕೊಡ್ರಿ ಇಲ್ಲಿ. ಹ್ಞೂ ನಾನೆಲ್ಲ ಕ್ಲಿಯರ್ ಮಾಡಿದ್ದೀನಲ್ಲ, ಅದ್ರದ್ದು ಚೀಟಿ ಕೊಡ್ರಿ ಈ ಕಡೆಗೆ. ಹ್ಞೂ ಚೀಟಿನ ಹಂಗೆ ಇಕ್ಕಬೇಡ್ರಿ ನೀವು ಆಮೇಲೆ. ಹ್ಞೂ ಗುಂಡಕಾಯ, ಯಾವುದು ಸೀರೆ? ಯಾರು ತಕೊಂಡಿದ್ದು? ಸೀರೆ ತಕೊಂಡಿದ್ದೀರ? ಆ ಯಾವುದು ಸೀರೆ?
ಹ್ಞೂ ಕಣೆ ಲಕ್ಷ್ಮಕ್ಕ, ನಮ್ಮ ಅಮ್ಮನಿಗೆ ಬಸ್ರಸಿಗೆ ಅಂತನ ಸೀರೆ ತಕ್ಕಂಡು ಈಗ ಈಗ ತಕ್ಕಂಡು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ತಕೊಂಡಿದ್ದೀನಿ ನೋಡಿ, ಚೆನ್ನಾಗೈತೇನೋ.
ಹಾ ಏನು ಇದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿನೇ? ಹಾ, ಇದನ್ನ ಅದೇ ಸೀರೆ ಒಯ್ಯ ಬಂದಿದ್ದಲ್ಲ ಅಲ್ಲಿ, ಸೀರೆ ಮಾಡ್ಕೊಂಡು ಹೋಗೋನು ಅವನ ಅವನ್ ತಗೊಂಡ್ರೆ ನೀವು? ಹಾ
ಉಕ್ಕಣೆ ಲಸ್ಮಕ್ಕ, ಇಲ್ಲಿ ಬಂದಿದ್ನಲ್ಲಿ ಒಂದು ಕಾಕಿ ಅಂಗಿ ಹಾಕೊಂಡು ಸಿಮೆಂಟ್ ಕಲರಿಂದ ಒಂದು ಅಂಗಿ ಟೋಪಿ ಹಾಕೊಂಡು ಬಂದಿದ್ನಲ್ಲ, ಹ್ಞೂ ಅವನ್ ತಗೆ ತಗೊಂಡಿದ್ದು.
ಹ್ಮ್ ಗುಂಡಕಯ್ಯ, ನೀನು ಇದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ಯಾ? ಹಾ, ನಾನು ಇದು ಹಳೆ ರೇಷ್ಮೆ ಸೀರೆ ಅಂತನ ಅವನಿಗೆ ನಾನ್ ಮಾರಿದ್ದೆ. ಹ್ಞೂ, ನನಗೆ ಆರು ಸಾವಿರ ರೂಪಾಯಿಗೆ ಅವನು ಕೊಟ್ಟೋಗಿದ್ದ. ಹ್ಞೂ, ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿಗೆ ಮಾರೋದ್ನ ಅವನು? ಹಾ ಹಾ ಏನ ಲಕ್ಷ್ಮಕ್ಕ, ಏನ್ ಹೇಳ್ದೆ ನೀನು? ಆರು ಸಾವಿರ ರೂಪಾಯಿ ಮಾರಿ ಸೀರೆನೇ ಇದು? ಹಾ, ಏನೇನೋ ಬಾಡ ಬಡಿಸ್ಬಿಟ್ನಲ್ಲಪ್ಪ. ನಾನು ಆರು ಸಾವಿರ ರೂಪಾಯಿ ಮಾರಿದ್ನ, ಅವನು ಇಪ್ಪತ್ತು ಸಾವಿರ ರೂಪಾಯಿ ಮಾರೋನೆ ಅಂತ ಗೊತ್ತಾಗ್ತಿದ್ದಂಗೆ ಹ್ಞೂ ಹೊಟ್ಟೆ ಊರೆಲ್ಲ ಉರಿದು ಏನೇನೋ ಅಂದ್ಬಿಟ್ನಲ್ಲಪ್ಪ. ಈಗ ಹೊಟ್ಟೆ ಇವರಿಗೆ. ಹಾ
ಹ್ಞೂ ಏ ಲಸ್ಮಕ್ಕ, ಹೇಳದ್ ಕೇಳಿಸಲ್ವೇನೆ? ಹಾಂ
ಹ್ಞೂ ಉಕ್ಕಂಡ್ಬಿಡಕಯ್ಯ. ಈ ಸೀರೆನ ನಾನೇ ಅವನಿಗೆ ರೇಷ್ಮೆ ಸೀರೆ ಅಂತೇಳಿ ಮಾರಿದ್ದೆ. ಸನಕೈತೆ ನನ್ಗೆ ಅಂತೇಳಿ ಅವನು ಆರು ಸಾವಿರ ರೂಪಾಯಿ ದುಡ್ಡು ಕೊಟ್ಟೋದ. ಅದ್ನೇ ಸೀರೆನ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಮಾರಿ ಅವನೇ ಅವನು. ಹಾ ಲೇ ಲಕ್ಷ್ಮಿ, ನಿನಗೆ ಎಷ್ಟು ಧೈರ್ಯ ಇರ್ಬೇಕೆ? ಆ ನಾನು ಫಂಕ್ಷನ್ಗೆ ಉಟ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು ಕೇಳಿ ಉಟ್ಕೊಂಡಿದ್ದು ತಕೊಂಡಿದ್ದ ಸೀರೆನ ಇವ್ರಿಗೆ ಸೀರೆ ಮಾರಾಣಿಗೆ ಕೊಟ್ಟಿದ್ಯಾ? ಹಾ, ನಿನಗೆ ಯೋಟೆ ಧೈರ್ಯ ನಿನಗೆ? ಹಾ ಏ ಏ ಸವಿತಮ್ಮ, ಇದು ನಾನು ನಮ್ಮ ಅಪ್ಪ ಕೊಡ್ಸಿರೋ ಸೀರೆ, ನಿಂದ್ರಂತದೇನೆ ಇದು. ಹ್ಞೂ, ನಿಂದ ಯೋನಾತ್ ಗೊತ್ತೇ, ನಮ್ಮ ಮನೆಗೆ ಇಲಿ ರಾಸೊಂದು ಇಲಿ ಅವಲ್ಲ, ಇಲಿ ಇಲಿ ಹೊತ್ಕೊಂಡು ಹೋತು ಕಣೆ ನಿನ್ ಸೀರೆನ. ಹ್ಞೂ, ಇದು ಆ ಸೀರೆ ಅಲ್ಲ ಇದು, ಹ್ಞೂ ಬ್ಯಾರೆದು. ಹ್ಞೂ
ಹ್ಞೂ ಸವಿತಮ್ಮ, ನಿನ್ನ ಕಿವಿ ಮ್ಯಾಕೆ ಚೆಂಡು ಇಕ್ತಾಳ್. ಹ್ಞೂ, ಇಲ್ಲಿ ಸೀರೆ ಹೊತ್ಕೊಂಡೋಗುತ್ತಂತೆ. ಹ್ಞೂ ನೋಡು ಹೆಂಗೈತ್ ಕತೆನ.
ಲೇ ಲಸ್ಮಕ್ಕ, ಈಗ ನಂಗೆ ಅದೆಲ್ಲ ಗೊತ್ತಿಲ್ಲ. ಅವನು ತಗೊಂಡೋಗಿರೋ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡ ನೀನೇ ಕೊಡಬೇಕು. ನೀನು ಕೊಡೋ ತಕನ ನಿನ್ನ ಬಿಡಲ್ಲ, ಇಲ್ಲೇ ಇರ್ತೀಯಂತೆ ನೋಡು. ಇದು ನನ್ನ ಸೀರೆ, ನಾನು ತಕ್ಕಂತೀನಿ, ನೀನು ಏನಾರ ಮಾಡ್ಕ. ಹ್ಞೂ, ನಾನು ಇದು ದುಡ್ಡು ಕೊಡಲ್ಲ, ಏನು ಕೊಡಲ್ಲ. ಹ್ಞೂ, ಅವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿನ ನೀನೇ ಕೊಡು. ಹ್ಞೂ ಹಾಂ, ಅಯ್ಯೋ ಶಿವನೇ, ಹ್ಞೂ ಆರು ಸಾವಿರ ರೂಪಾಯಿಗೆ ಆಸೆ ಬಿದ್ದು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಡಂಗಾತಲ್ಲಪ್ಪ ನನ್ನ ಕತೆ. ಏನಪ್ಪ ಇದು ಗ್ರಾಚಾರ ದೇವ್ರೇ. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ವಿಡಿಯೋ ಹೇಗೆ ಅನ್ನಿಸ್ತು? ಹಾಂ ನೋಡ್ರಿ, ಹಾಂ ಯಾರ್ದೋ ದುಡ್ಡು ಮಾ ಯಾರ್ದೋ ಸೀರೆ ತಂದು ಮಾರಿ ಇದು ಇವಾಗ ಲಸ್ಮಕ್ಕ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಕಟ್ಟಂಗಾಗೈತೆ. ಹಾಗೆ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಪ್ಪ. ಹಾಗೆ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.